ನೋಡ್ರಿ, ನನಗದು ಬ್ಯಾಡ್ದಾಗಿರೋ ವಿಷಯ. ನನಗೆ ಬೇಕಾಗಿರೋ ವಿಷಯ ಏನಂದ್ರ, ನನ್ನ ತಂಗಿ ಈ ಮನ್ಯಾಗ ಚಂದಾಗ ಇರ್ಬೇಕು, ಅಷ್ಟ ನನಗೆ ಬೇಕಾಗಿರೋದು.
ನೋಡಪ್ಪ, ನಿನ್ನ ತಂಗಿಗೆ ನಾವ್ಯಾರು ಏನೂ ಮಾಡೋದಿಲ್ಲ, ಅನ್ನೋದಿಲ್ಲ, ಆಡೋದಿಲ್ಲ. ಆದ್ರೆ ನನ್ನ ಮೊದಲೇ ಸೊಸಿನ ಈ ಮನೆಯಿಂದ ಹೊರಗ ಹಾಕು ಅಂತ ಹೇಳೋ ಅಧಿಕಾರ ನಿನಗೂ ಇಲ್ಲ, ನಿನ್ನ ಹೆಂಡತಿಗೂ ಇಲ್ಲ. ಯಾಕಂದ್ರೆ ಆಕಿನೂ ನನ್ನ ಮಗನ ಕೈಲಿನ ತಾಳಿ ಕಟ್ಸ್ಕೊಂಡಳಪ್ಪ.
ಯಾಕೆ ಅಧಿಕಾರ ಇಲ್ಲ ಇತ್ತಾಗ? ಎದಕ್ಕೆ ಅಧಿಕಾರ ಇಲ್ಲ? ಹೆಣ್ಣು ಕೊಟ್ಟ ನೀ ಮನೆಗೆ, ಹೆಣ್ಣು ಕೊಟ್ಟ ನನ್ನ ಮ್ಯಾಗ ಎಲ್ಲ ಅಧಿಕಾರನೂ ಇರುತ್ತೆ, ನಿನಗಿನ್ನ ಅಧಿಕಾರ ಇಲ್ಲ. ಆ ಕೆವಕ್ಕೆ ಕಿಕ್ಕರಿ ಇಲ್ಲೋಡನಕ್ಕಿನ.
ಅಯ್ಯ, ನೀವ್ಯಾರ ನಮ್ಮ ಮನೆಗೆ ಬಂದೇನೇ ನಾನು ಮಾತಾಡಕ? ನೀ ಯಾರಂತಿದ್ದಾನೆ? ನೀನು ಒಳಗೆ ಯಾರು ಕರ್ದಾರ? ಹೋಗ, ದಾರಿ ಹಿಡ್ಕೊಂಡು ಹೊಂಟಿದ್ದೇನೆ ನಿಮ್ಮ ಮನೆಗೆ ಹೋಗಿ ಸುಮ್ಮನೆ.
ನಾನೇನ್ ದಾರಿ ಹಿಡ್ಕೊಂಡು ಹೊಂಟಕ್ಕೆಲ್ಲ, ನಿಮ್ಮ ಮನೆಗೆ ಬಂದಿರಕಿ ಇಲ್ಲಿ ನಿಂತಾಳಲ್ಲ ನೀನ್ ಸೊಸಿ, ಈಕಿ ನಮಗೂ ಸೊಸಿನ, ನಾನಿಕಿಗೆ ಸ್ವಾದ್ರತೆ ಆಗ್ಬೇಕು.
ಏನ ಸ್ವಾದ್ರತ್ಯ? ಏನ ಸರಿತಾ, ನೀನು ಸ್ವಾದ್ರ ಹಾಂ ನಿನ್ನ ಸ್ವಾದ್ರತಿ ಪಾದ್ರತಿ ಅವರೆಲ್ಲ ಮಾತಾಡ್ಸಲ್ಲಲ್ಲ, ಅವ್ರು ಯಾರು ನಿಮ್ಮ ಜೊತೆ ಚಲೋ ಇಲ್ಲ. ಈಕೆ ಯಾಕೆ ಬಂದ್ಲಿ? ಎಲ್ಲಿಂದ ಬಂದ್ಲಿಕ್ಕೆ ಈಗ?
ಇವರು ನಮ್ಮಪ್ಪರ ಹೆಣ ಅಣ್ಣ ತಮ್ಮಗಳ್ರಿ, ನಮ್ಮ ಅಪ್ಪರಿಗೆ ತಂಗಿ ಆಗ್ಬೇಕು. ಅದು ಬಿಡ್ರಿ ಅತ್ತಿಯರ, ಈಗ ಅವರು ಇನ್ಮ್ಯಾಗ ಈ ಮನ್ಯಾಗ ನನ್ನ ಜೊತೆಗೆ ಇರ್ತಾರೆ ನೋಡ್ರಿ. ಏನ ಮತ್ ಈಕೆ ಬೇಕು ನಮ್ಮ ಜೊತೆಗೆ ಇರ್ತಾಳ ಮನ್ಯಾಗ? ಏ ಒಂಡ್ರಗಣ್ಣಕ್ಕೆ ಜಾಸ್ತಿ ಮಾತಾಡ್ದಿ ಆ ಕಣ್ಣು ಗುಡ್ಡಿ ಕಿತ್ತು ನಿನ್ನ ಬಾಯಾಗ ಇಡ್ತೀನಿ, ಹುಷಾರಾಗಿರ ನೀನು. ಏನ್ ಆಕಿ ಈಕೆ ಅಂತ ಮಾತಾಡ್ತಿಲ್ಲ, ನಿನಗೆ ದೊಡ್ಡರು ಸಣ್ಣರು ಅನ್ನೋದು ಕಳ್ಸಿಲ್ಲ ನಿಮ್ಮವ್ವ. ಯಾವಕ್ಕೆ ನೀನು ಸೊಟ್ಟ ಮುತ್ತಿಯಕ್ಕೆ ಮಕ ತೀವ್ದಿಟ್ಟೆ ಇನ್ನೊಂದಿಟ್ಟು ಇತ್ಲಾಗಿದ್ದ ತೀವ್ನ ನೋಡು, ಸೀದಾ ಆಗ್ಬೇಕದ ಮಕ ಸೊಟ್ಟಾಗಿರೋದು. ಸುಮ್ಮನೆ ನಿಂತಿದ್ದಿ ಸಣ್ಣ ಹುಡುಗಿಯಾಗಿ ನಿಂದ್ರದ ಕಡೆ ಇನ್ನ ಏಟ ಅದನ್ನ ನೆಲ ಬಿಟ್ಟು ಎದ್ದಿಲ್ಲ, ಏಟದ ಮಾತಾಡೋದು ನೀನು? ಆ
ಅಲ್ಲವಾ ಸರಿತಾ, ಯಾರಿವ್ರು ಬಾಯಿಗೆ ಏನ್ ಬರುತ್ತೆ ಅದನ್ನ ಮಾತಾಡ್ತಾರಲ್ಲ, ಕಳಸು. ಅವ್ರು ಯಾಕೆ ಇಲ್ಲಿ ಇರ್ಬೇಕು? ನಾವೆಲ್ಲ ಅದೀವಿಲ್ಲ ಇಲ್ಲಿ ನೋಡ್ಕೊಳಕ. ಮತ್ತೆ ಅದಕ್ಕೆ ಅವ್ರನ್ನ ಕರ್ಕೊಂಬಂದಿ ನೀನು? ಏನಪ್ಪ ತಮ್ಮ ಇದು ನಿನಗ ಸರಿ ಏನಿದು?
ನೋಡ್ರಿ ಅತ್ತಿಯರ, ನನಗೆ ಯಾವ್ದು ಸರಿ ಯಾವ್ದು ತಪ್ಪು ನನಗೆ ಗೊತ್ತೈತ್ರಿ. ದಯಮಾಡಿ ನಮ್ಮ ಅತ್ತಿಯರ್ನ ಇಲ್ಲಿರಕ್ಕೆ ಅವಕಾಶ ಮಾಡಿಕೊಡ್ರಿ. ನನ್ನ ತಂಗಿ ಸರಿತಾನ್ ಜೊತೆಗೆ ಅವ್ರು ಇಲ್ಲೇ ಇರ್ತಾರೆ, ಅದನ್ನ ಹೇಳ್ಬೇಕಾಗಿತ್ತು.
ನಾನು ಒಂದಿಟ್ಟು ಕಾಲ್ ಮಾಡದು ಒಳ ಬಂದ್ರ ಅಂತಂದು ಹಿತ್ಲ ಕಡೆಗೆ ಹೋಗಿದ್ ನಾನು. ಬರತ್ತಿಗೆನ ಏನ್ ಹಾಗ ನನ್ನ ಸೊಸಿ ಮೇಲೆ ಹುಯ್ಯಿ ಅಂತ ಬಿಳಕತ್ತಿಯಲ್ಲ. ಆ ಏನ್ ನಿನ್ನ ಮನೆ ಮಹಾಲಕ್ಷ್ಮಿನ ಹೆಂಗ್ ನೋಡ್ಕೋಬೇಕು ನೀನು? ಹಂಗ ಹೇಗೆ ಹಿಡ್ಕೋಬೇಕು? ಅದು ಇಂಥ ಹೊತ್ನ್ಯಾಗ ನಿನ್ನ ಮನೆಗೆ ಮೊಮ್ಮಕ್ಳು ಕರುಣೆ ಮಾಡಿ ನಿನ್ನ ವಂಶ ಉದ್ಧಾರ ತಗೊಂಬಂದು ಮನ್ಯಾಗ ಕೊಡೋ ಮ- ಹೊತ್ನ್ಯಾಗ ಏನನ್ನೋದು ನೀನ್ ಆಕಿಗೆ? ಏನ್ ಬೇಕಾದ್ನ ಅಂತೇನ? ಅಯ್ಯ, ನಾನು ನಿನ್ನ ಮ್ಯಾಗ ನನ್ನ ಸೊಸಿ ಜೊತೆ ಇಲ್ಲೇ ಇರ್ತೀನಿ, ಯಾರಿಗಾರ ಸಾಧ್ಯ ಆದ್ರೆ ನಾನು ಹೊರಗೆ ಕಳಿಸ್ರಿ. ಏ ಒಂಡ್ರಗಣ್ಣಕ್ಕೆ ಇವ ನೋಡ್ಬೇ ಒಂಡ್ರಗಣ್ಣಕ್ಕೆ ಅಂತಾಳ.
ಏನು ಮಾಡ್ಬೇಕವ? ಸಿಕ್ ಸಿಕ್ಕರ್ನ ಮನೆಗೆ ಇಟ್ಕೊಂಡು ಹತ್ತಾಳ ಅಲ್ಲಿ ಮತ್ತಿ ಇನ್ನೇನು ಮಾಡ್ಬೇಕಾಗೈತಿ? ಆಕೆ ಅದಕ್ಕೆ ಬಂದ್ಲು, ಆಕಿ ಆಕಿ ಮಕ್ಕಳು, ಮತ್ತೆ ಇವ್ರಿಬ್ರು ಬಂದ್ಲು. ಈಕಿ ಗಂಡನ ಬ್ಯಾಡ ನನಗೆ, ಹಂಗ ಹಿಂಗ ಹಂಗನೇ ಮಾಡೋಣ ಹಿಂಗನೇ ಮಾಡೋಣ ಅಂತೇಳಿ ಈಗ ನೋಡಿದ್ರೆ ಬಂದಿಲ್ಲ ಆರಾಮಾಗಿ ಮತ್ತೆ ಬಂದು ಗಂಡ ಮನೆ ಸೇರಕತ್ತಾಳ ಈಕಿ ಮೆಲ್ಕ ಮೆತ್ತಗ.
ಅಯ್ಯ ಮಾತಾಡ್ತಾಳ, ವಯಸ್ಸದಕ್ಕಾಗಿ ಚಂದಗ ನಾಲ್ಗಿನ ಹದ್ಬಸ್ತ ಇಟ್ಕೊಂಡು ಮಾತಾಡ. ಆಕಿ ಗಂಡನ ಮನೆಗೆ ಆಕಿ ಬಂದಾಳ ಏನ ನೀನ ಮದುವೆ ಆಗೈತೆ ಅಂತ ಗೊತ್ತಿದ್ರು ನಿನ್ನ ಮಗಳನ್ನ ಸಣ್ಣ ಹುಡುಗಿನ ನನ್ನ ಹಳೆಯ ಕೊಟ್ಟು ಮದುವೆ ಮಾಡಿ ಈಗೇನು ಆಟ ಎಬ್ಸಿರೇನು ಹೊಸರು ನೀವು? ಆ ಏನ್ ನೆಟ್ಟಾಗಿರ್ಬೇಕಂತ ಮಾಡ್ರಿ ಇಲ್ಲ ಚಂದಾಗ? ನೋಡ, ಇದು ನಮ್ಮನೆ ವಿಚಾರ. ನಮ್ಮನೆ ವಿಚಾರದಾಗ ನೀನು ಯಾವ್ದ ಕಾರಣಕ್ಕೂ ತಲೆ ಹಾಕ್ಬೇಡ, ಹೇಳ್ತೀನಿ ನೋಡ ನಾನು. ನಿಮ್ಮನೆ ವಿಚಾರದಾಗ್ಲಿ ನಮ್ಮನೆ ವಿಚಾರದಾಗ್ಲಿ ಈ ಕಾಳವು ಬಂದ ಮ್ಯಾಗ ಇದು ಆಕಿ ಮನಿನ ಇನ್ನ ಆಕಿದ ಎಲ್ಲ. ಯಾರ ಏನ್ರ ಬಾಲ ಬಿಚ್ಚಬೇಕಲ್ಲ, ನಾನು ಸರಿತಾ ಅಲ್ಲ, ಸರಿತಾರ ಅತ್ತಿ ಸರಿಗೆ ಇರ್ತ. ಮತ್ತು ಒಬ್ರೊಬ್ರಿಗೂ ಏ ಒಂಡ್ರ ಗಣ್ಣಕ್ಕೆ ಮನೆಗೆ ಯಾರ ಬಂದ್ರ ನೀರು ಕುಡಿತೀರೇನು ಚಾ ಕುಡಿತೀರೇನು ಕುಂದರಿ ನಿಂದರಿ ಅನ್ನೋದು ಕಲಿಬೇಕು ಸಣ್ಣಕ್ಕಾಗಿ. ತಮ್ಮಗ್ ನೀರೊಂದಿಸ ನಿಂತ್ಕೊಂಡು ಇಲ್ಲಿ ದೊಡ್ಡವ್ರ ನಡಕ್ ನಿಂತ್ಕೊಂಡು ಗುಡು ಗುಡದಂತ ಮಾತು ಹೇಳ್ತಾರ, ಗುಡು ಗುಡದಂತ ಮಾತು. ಕರ್ಕೊಂಡು ಹೋಗ ಆ ಹುಡುಗನ. ಏನು ಇಲ್ಲಿ ನಿಂದ್ರಿಸ್ಕೊಂಡು ನಿಂತ್ಕೊಂಡಾಳ ಅವನು. ಯವ್ವ ಏನ್ ಇದು ಏನಿದು ಏನಿದೆ ಅಂದ್ರೆ ನಿನ್ನ ಕಣ್ ಕಾಣೋಲ್ದನ್ಲಿ? ಒಬ್ಬಕಿನ ಹೆಂಗ್ ಮನಿ ಬಿಟ್ಟು ಓಡಿಸ್ಲಿ ಅಂತ ನಾ ಯೋಚನೆ ಮಾಡಕತ್ತೀನಿ. ಅಷ್ಟಾಗ ಇದು ಒಂದು ಕುಂತು ಅದು ಎಲ್ಲಿ ಹೋಗೈತಾನೆ ಇನ್ನ ನಾಯಿ ಅದು ಬರುವಲ್ದು, ಎಲ್ಲಿ ಹೋತಾನ ಹಾಳಾಗತ್ತಿ ಬಿರಿ ಅಂತ. ಏನಾರ ಮಾಡೋಗು, ನಾನಂತೂ ಯಾವಕಿಗೂ ನೀರು ತಂದು ಕೊಡಲ್ಲ, ಯಾವಕಿಗೂ ಚಾ ಮಾಡಲ್ಲ. ನನಗಂಕ್ರು ಏನು ಸಂಬಂಧನೇ ಇಲ್ಲ ಈ ಮನಿ, ನಾನ ಹೊರಗೋಗ್ತೀನಿ.
ಯಪ್ಪ, ಏನಾಕತೈತಿ? ಯಾಕೆಲ್ಲರೂ ಹಿಂಗೆ ಮಾಡಾಕತ್ತೀರಿ? ಅಲ್ಲ, ಸಾವಿತ್ರಿ ಎಲ್ಲೋಗ್ಯಾಳ?
ಹ್ಮ್ ಆ ನಿನ್ ಸಾವಿತ್ರಿ ಯಾವ ಬಂದಿದ್ದ ಗಣಮಗ ಅವನಿಂದ ಹೋಗ್ಯಾಳ, ಇನ್ನ ಮನಿ ಬಂದಿಲ್ಲ ನೋಡು.
ಅದೇ ಮರ, ಸುಮ್ ಸುಮ್ಮನೆ ಏನೇನಾರ ಅಪವಾದ ಹೊರಸ್ಬೇಡ್ರಿ ನೀವು ನನ್ನ ಸೊಸಿ ಮೇಲೆ. ಯಾರು ಬಂದಿದ್ರು ನೀವು ನೋಡಿರನ?
ಅತ್ತಿಯರ, ಆಕಿ ತಲೆ ಕೆಡ್ಸ್ಕೊಬೇಡ್ರಿ ಬಿಡ್ರಿ. ಮೊದ್ಲು ನಾನು ನನ್ನ ಗಂಡ ಇರಕ ಒಂದು ಕ್ವಾಣಿ ವ್ಯವಸ್ಥೆ ಮಾಡ್ರಿ.
ಅಲ್ಲವಾ, ನಮ್ಮ ಮನ್ಯಾಗ ಇರೋದ ಅದ ಒಂದ ಕ್ವಾಣಿ, ಮತ್ತು ನಮ್ಮ ಮನ್ಯಾಗ ಯಾವ ಕ್ವಾಣಿ ಪಾಣಿ ಅಂತ ಏನಿಲ್ಲವಾ?
ಅಲ್ಲವ, ನನಗೊಂದು ಹೇಳಿ, ನೀನು ನಿನ್ ತಲ್ಯಾಗ ಕೂದ್ಲ ಬೆಳಗಾಗ್ಯವಲ್ಲ, ಅವೇನ್ ಸುಮ್ಮನೆ ಬೆಳಗಾಗ್ಯವ ಏನು? ಏಟ್ರ ವಯಸ್ಸು ಗಳಿಸಿ ಏನು ಅನುಭವನು ಗಳಿಸಿ ಒಂದಿಟ್ಟು.
ನೋಡ್ರಿ ಅಕ್ಕರ, ನೀವು ಭಾಳ ಮಾತಾಡಕತ್ತೀರಿ ನಮ್ಮ ಮನೆಗೆ ಬಂದು.
ನೋಡವ, ನಾ ಭಾಳ ಮಾತಾಡಕತ್ತೀನ, ಸ್ವಲ್ಪ ಮಾತಾಡಕತ್ತೀನ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣಂತ. ಮೊದ್ಲು ಹೇಳು. ಅಲ್ಲ, ನಿನ್ ತಲೆಗೆ ಏಟ್ರ ಬುದ್ಧಿ ಐತೆ, ನಾನು ಲದ್ದಿೈತೆ ಅಂತೀನಿ ನಾನು. ಮನ್ಯಾಗ ಹರಿಯದ ಹೆಣ್ಮಕ್ಳು, ಹಣೆ ಹರಿಯದ ಹೆಣ್ಮಕ್ಳಲ್ಲ, ಹರಿಯದ ಮಕ್ಕಳು ಗಂಡ ಹೆಂಡತಿ ಮನ್ಯಾಗ ಅದಾರಂದ್ರ ಒಂದು ಕ್ವಾಣಿ ವ್ಯವಸ್ಥೆ ಮೊದ್ಲು ಮಾಡ್ತಾರ. ಅಂತಾದ್ರ ನೀನು ಒಂದು ಈಗ ಒಬ್ಬ ಮಗ್ಗ ಮೂರ್ ಮೂರ್ ಮದುವೆ ಮಾಡಿಯಲ್ಲ, ಎಲ್ಲಿ ಮಲಗಿಸ್ತೀನಿ ನೀನು? ಹೊಸ ಜೋಡಿನು ಹೊಸ್ರು ಕ್ವಾಣಿ ಬೇಕಂತಾರ, ಹೆಂಗ್ ಮಲ್ಸೈತ್ ನೀನು? ಆ
ಅದ್ ಅದ್ ಅದೆಲ್ಲ ಆಗದ ಹಾಕಿರ್ತೈತಿ, ಅದನ್ನೆಲ್ಲ ಏನು ಹೇಳೋದು? ಈಗ ಈಕಿ ಬಸರಿದಳ, ಈಕಿಗೆ ಒಂದು ಚಂದಾಗ ಒಂದು ಕ್ವಾಣಿ ಐತಿ, ಅಲ್ಲಿರ್ತಾಳ.
ಇವ್ರು ಯಾರು? ಯಾರ್ಯಾರ ಬಂದಾರಲ್ಲ ಮನ್ಯಾಗ? ಈ ಮುದುಕಿ ಯಾರು? ಓಹೋ, ಈಕೆ ಗಂಡನ ಬೇಡ ಅಂತ ಹೋಗಿದ್ಲು, ಮತ್ತೆ ಬಂದೀಕಿ?
ಅತ್ತಿಯರ, ಓ ಬಾರವ ಸಾವಿತ್ರಿ ಬಾ. ಈಕಿ ಗೊತ್ತಲ್ಲ ನಿನಗ, ಈಕಿ ನನ್ನ ಮಗನ ಯಾಣೆ ಹಿಂತಿವ.
ಅಯ್ಯ ಕರೆನ, ಸುಮ್ಮನೆ ವಯಸ್ಸಿಗೆ ನೀನು ತಲ್ಯಾಗ ಬುದ್ಧಿನೇ ಲೇಟು ನಿನಗ. ಅಲ್ಲ, ನಾಲ್ಕು ಮಂದ್ಯಾಗ ನಿನ್ನ ಮಗ ತಾಳಿ ಕಟ್ಟಿದ್ದ ಯಾರಿಗೆ ಹೇಳು? ನನ್ನ ಸೊಸಿಗೆ. ನನ್ನ ಸೊಸಿ ಮೊದ್ಲು ಮೊದಲೇ ಸೊಸಿ ಅಕ್ಕಳ, ಆಮೇಲೆ ಈಕಿ. ಇನ್ನ ಈಕಿದೇನು ಇನ್ನ ಏನು ಆಗೇ ಇಲ್ಲ, ಗಟ್ಟಿ ಹತ್ತೇ ಇಲ್ಲ ಅಂತ ಹೇಳ್ತಾನ ನನ್ನ ಅಳಿಯ. ಅಂತಂದ್ರೆ ನೀನ ಒಪ್ಕೊಂಡ್ಬಿಟ್ಟೇನ ಆಕಿನ್ ಸೊಸಿ ಅಂತಂದು? ಆ
ಅಮ್ಮರ, ನೀವೇನೇನಾರ ಮಾತಾಡ್ಬೇಡ್ರಿ. ಯಾರ್ರಿ ನೀವು?
ನಾನು ಯಾರಾದ್ರೂ ಏನ ಚಿತ್ರಾಂಗದೆ, ನಿನಗೇನು? ನಾನು ನನ್ನ ಸೊಸಿ ಮನೆಗೆ ಬಂದೀನಿ, ನಿನ್ನ ಮನೆಗೇನು ಬಂದಿಲ್ಲ.
ಇದು ನನ್ನ ಮನೆ ರೀ, ನನ್ನ ಗಂಡನ ಮನೆ. ಅಂದ್ರ ನನಗೆ ಈ ಮನೆಗೆ ಎಲ್ಲ ಅಧಿಕಾರನೂ ಐತಿ. ನೀವು ನನ್ನ ಮನೆಗೆ ಬಂದೀನಿ ಅಂತ ಹೇಳ್ರಿ.
ಅಯ್ಯ ಬಾದ್ರ ಬಿಲ್ಲಿ, ಊರ್ ಬಾದ್ರ ಬಿಲ್ಲಿ ತಗೊಂಬಂದು ನಿನ್ನ ಮನೆ ಹೆಂಗಾಗತ್ಲೆ? ಏನು ಹೆಂಗಾಗತ್ತೆ ನಿನಗ? ಈಗ ನಮ್ಮ ಸರಿತಾವನ ಗಂಡ ನಿನಗ ನಾಲ್ಕು ಮನೆಗೆ ತಾಳಿ ಕಟ್ಟ, ನಾನು ತಾಳಿ ಕಟ್ಟೆ ನಾನು ತೋರ್ಸ್ ನೋಡೋಣ. ಏನೈತೆ ಸಾಕ್ಷಿ? ಕರ್ಕೊಂಬೋಗು ನಾಲ್ಕು ಮಂದಿನ, ಯಾರಿದ್ರು ಮದುವೆ ಆಗ ಕರ್ಕೊಂಬ, ಹೇಳ್ತೀನಿ ನಾನು, ಹೋಗು.
ಅಮ್ಮರ, ನಮ್ಮದು ಮನಸ್ಸಾಕ್ಷಿ ಮದುವೆ ರೀ, ನಮ್ಮದು ಆಡಂಬರದ ಮದುವೆ ಅಲ್ಲ. ನಾವು ನಾಲ್ಕು ಮಂದಿ ತಾಳಿ ಕಟ್ಟ ಅವಶ್ಯಕತೆ ನಮಗಿರಲಿಲ್ಲ.
ನಿಲ್ಲಿಸ್ತೀರೇನೋ, ಜಗಳ ಮಾಡ್ಬೇಡ್ರಿ, ನಂಗೆ ತಲೆ ನುಯ್ಯಕತ್ತತಿಲ್ಲಿ.
ನೋಡ್ರಿ, ನಾವೇನು ನಿಮ್ಮ ಸೊಸಿನ ಈ ಮನ್ಯಾಗ ಇರಬೇಡ ಅಂತ ಹೇಳಕತ್ತಿಲ್ಲ. ನಿಮ್ಮ ಸೊಸಿನೂ ಇರಲಿ, ನೀವಿಬ್ಬರು ಸ್ವಸ್ಥರು ಈ ಮನ್ಯಾಗ ಇರ್ತಾರೆ. ಅದು ಕ್ವಾಣಿ ಗೇಣಿ ಅದ್ರದ್ದೆಲ್ಲ ನಮ್ಮ ಮನೆ ವಿಚಾರ, ನಾವು ಅದನ್ನು ನೋಡ್ಕೋತೀವಿ. ದಯವಿಟ್ಟು ಅದ್ರ ತಲೆ ಹಾಕ್ಬೇಡ್ರಿ. ತಮ್ಮರ, ಏಯಪ್ಪ ತಮ್ಮ, ಕರ್ಕೊಂಡು ನಡಿಯಪ್ಪ ನೀನು ನಿಮ್ಮ ಅತ್ತಿನ. ಇಲ್ಲಿ ಇರೋ ಅವಶ್ಯಕತೆ ಇಲ್ಲ. ನಾವೆಲ್ಲ ಅದೀವಿ ಮನ್ಯಾಗ ಹೆಣ್ಮಕ್ಳು, ನಿಮ್ಮ ತಂಗಿ ನೋಡ್ಕೋತೀವಿ. ನಿಮ್ಮ ಅತ್ತಿ ಇರೋ ಅವಶ್ಯಕತೆ ಇಲ್ಲ.
ಏ ತಡಿಯ, ನಿಂದ್ರ, ನಿನ್ ಜೊತೆಗೆ ಅಮ್ಮನ ಮಾತಾಡ್ತೀನಿ. ಮೊದ್ಲು ಈಕಿ ಜೊತೆ ಮಾತಾಡಿ ಬರ್ತೀನಿ.
ನೋಡ್ರಿ ಅತ್ತಿರ, ನಾ ಈ ಮನ್ಯಾಗ ಇರ್ತೀನಿ ಅಂದ್ರೆ ನನ್ನ ಜೊತೆಗೆ ನಮ್ಮ ಅತ್ತಿನೂ ಇರ್ತಾಳ್ರಿ, ಅಷ್ಟೇ ರೀ. ನಮ್ಮ ಅತ್ತಿಲ್ದೆ ಈ ಮನೆ ಯಾವ್ದೇ ಕಾರಣಕ್ಕೂ ಇರೋದಿಲ್ಲ. ಅತ್ತಿಯರ, ಸಿಕ್ ಸಿಕ್ಕರ್ ಬಂದು ಮನ್ಯಾಗಿದ್ರ ನಮಗೂ ಇರಕ್ಕೆ ಕಷ್ಟ ಆಗತ್ರಿ. ನಾನು ನನ್ನ ಮಗ ಚಂದಾಗ ಇರ್ಬೇಕಂತ ಬಂದೀವಿ.
ನೀ ಏನು ಮಾತಾಡಿದ್ರು ಏಟ್ ಮಾತಾಡಿದ್ರು ನನ್ನ ಸೊಸಿನ ಮೊದ್ಲೇ ಹೆಂಡತಿ, ಆಕಿಗಿರಷ್ಟು ಅಧಿಕಾರ ಈ ಮನೆಗೆ ಬೇರೆ ಯಾರಿಗೂ ಇಲ್ಲ. ಗಂಟ್ಲ ಹರ್ಕೊಳೋದು ಕಮ್ಮಿ ಮಾಡಿ ನಿನ್ ದಾರಿ ನೀನ್ ನೋಡ್ಕೊಂಡ್ರೆ ನಿನಗೂ ಒಳ್ಳೇದು, ಬೇರೆದರ್ಗೂ ಒಳ್ಳೇದು.
ಅತ್ತಿಯರ ನೋಡ್ರಿ ಹೆಂಗ್ ಮಾತಾಡ್ತಾರ ಅತ್ತಿಯರ.
ಸರಿತಾ, ನಾ ಇನ್ ಬರ್ತೀನಿ, ಹುಷಾರಾಗಿರು. ಏನಾರ ಇದ್ರೆ ಹೇಳಿ ಕಳಿಸು, ಬರ್ತೀನಂತ.
ಯಪ್ಪ ಮನೋಜ, ಏ ಮನೋಜ, ನೀನು ತಲೆ ಕೆಡಿಸ್ಬೇಡ, ಬಾ, ನಾ ಇರ್ತೀನಲ್ಲ, ನಾ ಎಲ್ಲ ನೋಡ್ಕೋತೀನಿ. ಏನೇನು ಆರೈಕೆ ಮಾಡಬೇಕು, ಬಸ್ರಿದು ಬಾಣ್ತಿದೇನು ಎಲ್ಲ ನಾ ಮಾಡ್ತೀನಂತ. ಈ ಮನ್ಯಾಗ ಮೂರ್ ಮೂರು ಸ್ವಸ್ಥರು ಇಟ್ಕೊಂಡು ಈಕೆ ಹೆಂಗೆ ಮಾಡ ಮಾಡಿಸ್ಕೋತಾಳ ನಾನು ನೋಡ್ಬೇಕಲ್ಲ. ನಾಳೆ ಸಮಾಜಕ್ಕೆ ಏನು ಹೇಳ್ಬೇಕಂತ ಈಕೆ ಅಂತ ಕೇಳ್ತೀನಿ ನಾನು. ನೋಡವ್ವ, ನಾ ಈ ಮನ್ಯಾಗ ಇರ್ತೀನಿ, ಜೀವ ತಿನ್ಬೇಡ. ನಾನಂತೂ ಏನೇ ಮಾಡಿದ್ರು ಹೋಗೋದಿಲ್ಲ. ಈಗ ಹೋಗ್ಬಾ ಯಪ್ಪ, ನಿನಗ ಮತ್ತ ಕೊನೆ ಬಸ್ಸಿಗೂ ಹೊತ್ತಾಗತ್ತೆ ನಿನಗ, ಹೋಗ್ಬಾ, ವಸ್ತಿ ಬಸ್ ಸಿಗುತ್ತೆ, ಹೋಗ್ ಹೋಗು.
ಅತ್ತಿ ಹುಷಾರತ್ತಿ, ಹುಷಾರಾಗಿ ನೋಡ್ಕೋರಿ, ಬರ್ಲಾ?
ಹ್ಞೂನಪ್ಪ, ನೀ ಯಾಕೆ ಯೋಚನೆ ಮಾಡ್ತಿ? ನಾನು ಅದೀನಲ್ಲ ಮನೋಜ, ನಾ ಎಲ್ಲ ನೋಡ್ಕೋತೀನಿ. ನೀನು ಅದ್ರದ್ದು ಏನೋ ಕಾಳಜಿ ಮಾಡ್ಬೇಡ, ಹೋಯ್ ಬಾ. ಹ್ಞೂ, ನಿನ್ನ ಹೆಂಡ್ತಿನೂ ಅಲ್ಲಿ ಬಸ್ರದಾಳಪ್ಪ, ಆಕಿನ ಚಂದಾಗಿ ನೋಡ್ಕೊ. ಹ್ಞೂ, ಹೋಗ್ ಹೋಗು.
ಏ ಏತಮ್ಮ, ನೀನು ಸುಮ್ಮನೆ ಕರ್ಕೊಂಡು ಹೋಗಿ ನಿಮ್ಮ ಅತ್ತಿನ. ಸಿಕ್ ಸಿಕ್ಕರೆಲ್ಲ ಇದ್ರ ಮೊದ್ಲ ಅವಂಗ ತೆಲ್ ತಲೆಗೇನೋ ಹೊಡೆತು ಬಿದ್ದ ಅವಂಗೇನು ನೆನಪಿಲ್ಲ, ನೌಕರಿ ಮಾಡಕ್ ಹೋಗಲ್ಲ, ಏನಿಲ್ಲ. ಅಷ್ಟು ಮಂದಿದನ್ನು ಹೊಟ್ಟೆ ಹೆಂಗೆ ನಡೀತೈತಪ್ಪ? ಅದನ್ನ ಯೋಚನೆ ಮಾಡ್ತೀಯ ನೀನು? ಹಾಗ ಕರ್ಕೊಂಬಂದು ಒಬ್ರೊಬ್ರು ಆದ್ಮ್ಯಾಗ ಒಬ್ರೊಬ್ರು ಬರ್ತೀರಲ್ಲ. ಇಲ್ಲಿ ನೋಡಿ, ಇಲ್ಲಿ ದುಡಿಯೋದು ಒಂದು ಕೈನೂ ಇಲ್ಲ, ತಿನ್ನ ಕೇಸ್ ಬಂದಿದ್ದೀವಿ.
ಅದನ್ನ ನೀನ್ ಯೋಚನೆ ಮಾಡ, ನೀ ಯೋಚನೆ ಮಾಡ. ಕಳತನಲಿಂದ ಮಗಳ ಮದುವೆ ಮಾಡಿ ಮನೆ ಹೊಕ್ಕೊಂಡು ಕೂತಿಯಲ್ಲ ನೀನು, ನೀ ಯೋಚನೆ ಮಾಡ. ಅದನ್ನೇ ನನ್ನ ಅಳಿಯ ಯೋಚನೆ ಮಾಡೋದೈತಿ. ಹೋಗ್ಬಾ ನೀನು ಮೊದ್ಲು ಮನಿ ಬಿಟ್ಟು. ಹೇಳಾಕ್ ಬಂದ್ಲು ಹೇಳಾಕ. ಆ ನಾನು ಇಲ್ಲಿ ಬಂದಿರೋದು ನಾನು ಬಸ್ರಿದು ಆರೈಕೆ ಮಾಡಕ ಮಾಡ್ತೀನಿ ನಾನು. ಅದನ್ನ ಯಾರ ನಿಮ್ಮ ಊರನ್ನ ತಪ್ಪಂತ ಹೇಳಿ ಈಗ ಹೊಕ್ಕಿ ನಾನು ಹೊರಕ.
ಏನ್ರಿ ಅಕ್ಕಾರ, ಏನ್ ಲಜ್ಜಿಗಿಡಿದಿರಿ ನೀವು? ಏನ್ ಲಜ್ಜಿಗಿಟ್ಟು ಮಾತಾಡ್ತೀರಿ? ಅಷ್ಟು ಹೇಳಾಕತ್ತೀವಿ, ನಾವೆಲ್ಲ ಆರೈಕೆ ಮಾಡ್ತೀವಿ ಅಂತಂದು ಗೊತ್ತಾಗೋಲ್ಲ ನಿಮ್ಗೆ? ಯಪ್ಪ ಮನೋಜ, ಕರ್ಕೊಂಡೋಗ ಯಪ್ಪ, ನಿಮ್ಮ ಅತ್ತಿನ ಏನ್ ಕೊಜ್ಜಲಿದಾವ.
ಯಪ್ಪ ಮನೋಜ, ನೀ ಹೋಬಾ, ನಾನೆಲ್ಲ ನೋಡ್ಕೋತೀನಿ, ನೀ ಹೋಗು. ನಾ ಇಂಟಲಿಕೇಶನ್ ಇಂಟರ್ನೆಲ್ಲ ಭಾಳ ಮಂದಿ ನೋಡಿ ನಾನು, ಹೋಬಾ.
ಬರ್ತೀನಿ, ಹುಷಾರಿರು.
ಹ್ಞೂ ಅಣ್ಣ, ಹೋಬಾ. ಹ್ಞೂ ನಡಿಯವ ನಡಿ. ಬಸರಿದ್ದಾರ ಇಷ್ಟೊತ್ತು ನಿಂದ್ರಬಾರ್ದು. ಆಮೇಲೆ ಒಬ್ಬರೊಬ್ರ ಕಣ್ಣು ನೋಡಿ ಹೇಗದವು, ನಾಯಿ ಕಣ್ಣು, ನರಿ ಕಣ್ಣು, ರಂಡ್ಯಾರ್ ಕಣ್ಣು, ಮುಂಡ್ಯಾರ್ ಕಣ್ಣು, ಊರು ಬಸುಡ್ಯಾರ್ ಕಣ್ಣು. ಥು ಥು ಥು. ನಡಿ ಒಳ ನಡಿ.